ನಮಸ್ತೆ ಗೆಳೆಯರೇ, ತಮಗೆಲ್ಲರಿಗೂ Mahadani Prerane ಚಾನಲಿಗೆ ಸ್ವಾಗತ. ಈ ವಿಡಿಯೋನಲ್ಲಿ ಇಂದು ನಾವು ಸಂಬಂಧಗಳ ಮೌಲ್ಯವನ್ನು ತಿಳಿಯೋಣ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾವುದೇ ಅಪಾಯದಲ್ಲಿದ್ದರೂ ಧೈರ್ಯದಿಂದ ಇರಬೇಕು. ಅರ್ಧ ಸಂಘರ್ಷವನ್ನೇ ಗೆದ್ದಂತಾಗುತ್ತದೆ. ಅವಮಾನವಾದರೆ ಅವರೊಂದಿಗೆ ಜಗಳವಾಡಿ ಅದನ್ನು ಬಿಟ್ಟು ಸೇಡು ತೀರಿಸಿಕೊಳ್ಳೋದಲ್ಲ. ಕೆಲವೊಂದು ಬಾರಿ ಕೆಳಗೆ ಬಿದ್ದು ನೋಡಬೇಕು. ಯಾಕೆಂದರೆ ಎಷ್ಟು ಜನ ನಮ್ಮನ್ನು ನೋಡಿ ನಗುತ್ತಾರೆ, ಎಷ್ಟು ಜನ ನಮ್ಮನ್ನು ಮೇಲಕ್ಕೆತ್ತೋದಕ್ಕೆ ಬರುತ್ತಾರೆ ಅಂತ ಗೊತ್ತಾಗುತ್ತದೆ. ಯಾರಿಗೋ ಒಬ್ಬರು ಕೇಳಿದರಂತೆ, ನೀವು ಜೀವಮಾನವಿಡೀ ಏನು ಮಾಡಿದಿರಿ ಅಂತ. ಆಗ ಅವರು ಮುಗುಳ್ನಗುತ್ತಾ ಹೇಳಿದರಂತೆ, ಯಾರಿಗೂ ಮೋಸವಂತೂ ಮಾಡಿಲ್ಲ ಅಂತ. ಜೀವನದಲ್ಲಿ ಏನು ಮಾಡದೇ ಇದ್ದರೂ ಪರವಾಗಿಲ್ಲ, ಆದರೆ ಬೇರೆಯವರಿಗೆ ಮೋಸವಂತೂ ಮಾಡಬಾರದು. ಬೇರೆಯವರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬಾರದು. ಬೇರೆಯವರ ಬಗ್ಗೆ ಆಡುಕೋಬಾರದು. ವಯಸ್ಸನ್ನು ಸೋಲಿಸಬೇಕೆಂದರೆ ನಿಮ್ಮ ಆಸೆಗಳನ್ನು ಜೀವಂತವಾಗಿಡಬೇಕು. ಮೊಣಕಾಲಿನ ನೋವಿನಿಂದ ನಮಗೆ ನಡೆಯಲು ಬರಲಿ ಬಿಡಲಿ, ಮನಸ್ಸು ಮಾತ್ರ ಹಾರುವ ಹಕ್ಕಿಯ ಹಾಗೇ ಇರಬೇಕು. ಯಾವಾಗ ನಿಮ್ಮ ಉತ್ಸಾಹವು ಆಕಾಶದೆತ್ತರಕ್ಕೆ ಹೋಗುತ್ತದೆಯೋ ನೆನಪಿಡಿ, ನಿಮ್ಮ ರೆಕ್ಕೆಗಳನ್ನು ಕತ್ತರಿಸಲು ಯಾರಾದರೂ ಬಂದೇ ಬರುತ್ತಾರೆ ಎಂದು. ಜೀವನ ಪೂರ್ತಿ ಒಂಟಿಯಾಗಿದ್ದರೂ ಪರವಾಗಿಲ್ಲ, ಆದರೆ ಬಲವಂತವಾಗಿ ಯಾವ ಸಂಬಂಧನೂ ನಿಭಾಯಿಸುವ ಹಠ ಮಾಡಬೇಡಿ. ನೀವು ಮಾಡಿರುವ ತಪ್ಪನ್ನು ಒಪ್ಪಿಕೊಳ್ಳದಿದ್ದರೆ ನೀವು ಒಳ್ಳೆಯ ಮನುಷ್ಯನಾಗಲು ಸಾಧ್ಯವೇ ಇಲ್ಲ. ನೀವು ಮೊದಲು ಕೊಡಲು ಶುರು ಮಾಡಿ, ಅದು ತಾನಾಗಿಯೇ ಬರಲು ಪ್ರಾರಂಭವಾಗುತ್ತದೆ. ಅದು ಗೌರವವೇ ಇರಲಿ ಅಥವಾ ಸಂಪತ್ತೇ ಇರಲಿ. ಕೆಲವರು ಬಿಟ್ಟು ಹೋದ ಮೇಲೆ ಮನವರಿಕೆ ಆಗುತ್ತದೆ, ಇಲ್ಲಿ ಯಾರಿಗೆ ಯಾರು ಅವಶ್ಯಕತೆ ಇಲ್ಲ ಎಂದು. ಯಾವಾಗ ನೀವು ನಿಮ್ಮನ್ನು ಹುಡುಕಲು ಶುರು ಮಾಡುತ್ತೀರೋ ಆವಾಗ ಜೀವನದ ಸಂಘರ್ಷ ಅರ್ಥವಾಗುತ್ತದೆ. ಜೀವನ ಎಷ್ಟು ಕಷ್ಟಕರವಾಗಿರುತ್ತದೆಯೋ ನೀವು ಅಷ್ಟೇ ಬಲಿಷ್ಠರಾಗಿರುತ್ತೀರಿ. ನೀವೆಷ್ಟು ಬಲಿಷ್ಠರಾಗುತ್ತೀರೋ ಜೀವನ ಅಷ್ಟೇ ಸರಳವಾಗಿರುತ್ತದೆ. ಯಾರು ಹೇಗಿದ್ದಾರೆ ಅಂತ ಎಲ್ಲರಿಗೂ ಕಾಣಿಸುತ್ತದೆ. ಎಲ್ಲಿ ಹಣ ವಿದ್ಯೆಯೋ ಅಲ್ಲೇ ಮನುಷ್ಯ ಮಾರಾಟವಾಗುತ್ತಾನೆ.
ಜೀವನದಲ್ಲಿ ಮುಂದುವರಿಯಬೇಕೆಂದರೆ ಕಿವುಡರಾಗಬೇಕು, ಇಲ್ಲ ಜನಗಳ ಮಾತುಗಳೇ ನೀವು ಕುಗ್ಗು ಹೋಗೋ ಹಾಗೆ ಮಾಡುತ್ತದೆ. ನಮಗೆ ಜೀವನದಲ್ಲಿ ಒಂದಿಷ್ಟು ಸಂತೋಷ ಸಿಕ್ಕರೆ ಭಯವಾಗುತ್ತದೆ, ಈ ಸಂತೋಷಕ್ಕೆ ಎಷ್ಟು ಮೌಲ್ಯವನ್ನು ಪಾವತಿಸಬೇಕು ಎಂದು. ಯಾರನ್ನೂ ಸೋಲಿಸಬೇಕೆಂಬ ಉದ್ದೇಶ ಇಟ್ಟುಕೊಳ್ಳಬಾರದು. ಯಾವಾಗಲೂ ಸೋಲನ್ನು ಒಪ್ಪಿಕೊಳ್ಳದ ಅಭ್ಯಾಸವೇ ಒಂದು ದಿನ ನಮ್ಮ ಗೆಲುವಿನ ಅಭ್ಯಾಸವನ್ನಾಗಿ ಮಾಡುತ್ತದೆ. ಯಾವಾಗಲೂ ಸಣ್ಣ ಸಣ್ಣ ತಪ್ಪುಗಳಿಂದ ತಪ್ಪಿಸಿಕೊಳ್ಳಬೇಕು. ಏಕೆಂದರೆ ಮನುಷ್ಯ ಸಣ್ಣ ಕಲ್ಲಿನಿಂದ ಎಡವುತ್ತಾನೆ ಹೊರತು ದೊಡ್ಡ ಪರ್ವತದಿಂದಲ್ಲ. ಇಲ್ಲಿ ಯಾರಿಗೂ ಯಾರ ಅವಶ್ಯಕತೆಯೂ ಇಲ್ಲ. ಎಷ್ಟೇ ಲಕ್ಷ ಕೊಟ್ಟು ಸಂಬಂಧವನ್ನು ನಿಭಾಯಿಸಿದರೂ ಯಾರೂ ನಮ್ಮವರಾಗೋದಿಲ್ಲ. ಕೆಲವೊಂದು ತಪ್ಪು ತಿಳುವಳಿಕೆಯಿಂದ ಸಂಬಂಧಗಳಲ್ಲಿ ಬೀರು ಬಿಟ್ಟಿರುತ್ತೆ. ಅವುಗಳನ್ನು ಸುಧಾರಿಸಿಕೊಳ್ಳಬೇಕು. ನಮ್ಮನ್ನು ನಾವು ಬದಲಾಯಿಸಿಕೊಳ್ಳಬೇಕು. ಸಂಬಂಧಗಳನ್ನು ಸರಿಯಾದ ರೀತಿಯಿಂದ ನಿಭಾಯಿಸಬೇಕು. ನೀವೇನಾದರೂ ಸಾಧಿಸಬೇಕೆಂದುಕೊಂಡರೆ ನೀವಾಗೇ ದಾರಿ ಹುಡುಕುತ್ತೀರಾ, ಇಲ್ಲ ಅಂದರೆ ನೆಪ ಹುಡುಕುತ್ತೀರಾ. ನಿಮ್ಮ ಜೀವನದಲ್ಲಿ ನೀವು ಯಶಸ್ವಿಯಾಗಬೇಕೆಂದುಕೊಂಡಿದ್ದರೆ ಈ 5 ವಿಷಯಗಳನ್ನು ತಲೆಯಿಂದ ತೆಗೆದುಹಾಕಿ. 1, ನನ್ನಿಂದ ಆಗೋದಿಲ್ಲ. 2, ಜನ ಏನಂತಾರೆ. 3, ನನ್ನ ಮೂಡ್ ಸರಿಯಾಗಿಲ್ಲ. 4, ನನ್ನ ಅದೃಷ್ಟ ಸರಿಯಿಲ್ಲ. 5, ನನಗೆ ಸಮಯವೇ ಇಲ್ಲ. ಈ 5 ನೆಪಗಳನ್ನು ನಾವು ಹೇಳುವುದನ್ನು ಬಿಡಬೇಕು. ಜೀವನದಲ್ಲಿ ಬರೀ ಹಾದಿಗಳನ್ನು ಬದಲಾಯಿಸಬೇಡಿ, ನಿಮ್ಮ ಹಾದಿಯನ್ನು ನೀವೇ ಕಂಡುಕೊಳ್ಳಿ. ನಿಮ್ಮ ಪರಿಚಯ ಸಣ್ಣದೇ ಆಗಿರಲಿ, ಆದರೆ ಅದು ನೀವು ಸ್ವತಃ ಗಳಿಸಿಕೊಂಡಿರಬೇಕು. ಕೆಲವರ ಭಾವನೆಗಳನ್ನು ಸಮಯ ಇದ್ದಾಗಲೇ ಅರ್ಥ ಮಾಡಿಕೊಳ್ಳಬೇಕು. ಯಾಕೆಂದರೆ ಅವುಗಳಿಗೂ ಕೂಡ ಎಕ್ಸ್ಪೈರಿ ಡೇಟ್ ಇರುತ್ತೆ. ಯಾರು ನಿಮ್ಮ ಕಷ್ಟಗಳನ್ನು ನೋಡಿರುತ್ತಾರೋ ಅವರಿಗೆ ಮಾತ್ರ ಗೊತ್ತಿರುತ್ತದೆ ನಿಮ್ಮ ಸಂಘರ್ಷದ ಬೆಲೆ ಏನು ಅಂತ. ಯಾಕೆಂದರೆ ಬೇರೆಯವರಿಗೆ ನೀವು ಅದೃಷ್ಟವಂತರ ಹಾಗೇನೇ ಕಾಣುತ್ತೀರಿ. ಯಾವಾಗಲೂ ನಿಮ್ಮ ಮುಖದ ಮೇಲೆ ನಗು ಇರಬೇಕು. ಯಾರಿಗೊತ್ತು, ಈ ನಿಮ್ಮ ನಗು ಎದೆಗುಂದಿದವರ ಮುಖದಲ್ಲಿ ನಗು ತರಿಸಬಹುದು. ಆ ದೇವರ ಮೇಲೆ ಮತ್ತು ನೀವು ಮಾಡುವ ಕೆಲಸದ ಮೇಲೆ ಶ್ರದ್ಧೆ ಮತ್ತು ಪ್ರೀತಿ ಇರಲಿ.
ಯಾಕೆಂದರೆ ಇವೆರಡೂ ನಿಮಗೆ ಯಾವತ್ತೂ ಮೋಸ ಮಾಡೋದಿಲ್ಲ. ಸಮಯವನ್ನು ತಿಳಿದುಕೊಂಡು ನಡೆಯುವುದು ಬುದ್ಧಿವಂತಿಕೆಯಾಗಿದೆ. ಸರಿಯಾದ ಸಮಯಕ್ಕೆ ತಿಳಿದುಕೊಳ್ಳುವುದು ಜವಾಬ್ದಾರಿಯಾಗಿದೆ. ಭಾವನೆಯಲ್ಲಿ ತೇಲಿ ಹೋಗಬೇಕು. ಮೋಸ ಮಾಡುವ ಜನರ ಮೇಲೆ ವಿಶ್ವಾಸವಿಟ್ಟ ಮುಗ್ಧ ಜನರು ಹಾಳಾಗಿಯೇ ಬಿಡುತ್ತಾರೆ. ನೀವು ನಿಮಗೆ ಯಾವಾಗಲೂ ಮಹತ್ವವನ್ನು ಕೊಡಿ. ಯಾಕೆಂದರೆ ಬೇರೆಯವರಿಗೆ ನೀವು ತುಂಬ ಮಹತ್ವವನ್ನು ಕೊಟ್ಟು ನಿಮ್ಮ ಆತ್ಮ ಸನ್ಮಾನವನ್ನು ಕಳೆದುಕೊಳ್ಳಬೇಡಿ. ಎಲ್ಲರೂ ಮೋಸ ಮಾಡುತ್ತಿದ್ದಾರೆ ಎಂದು ಗೊತ್ತಿದ್ದರೂ ಈ ಸಂಬಂಧಗಳನ್ನು ಉಳಿಸಿಕೊಳ್ಳಲು ಮೌನವಾಗಿರಬೇಕಾಗುತ್ತದೆ. ಸಂಬಂಧಗಳನ್ನು ಒಡೆಯಲು ತಪ್ಪು ಮಾಡಲೇಬೇಕು ಅಂತ ಏನಿಲ್ಲ. ಸ್ವಾರ್ಥ ಪೂರ್ತಿಯಾದ ನಂತರ ಸಂಬಂಧಗಳು ತಾವಾಗಿಯೇ ಒಡೆದು ಹೋಗುತ್ತವೆ. ಸಂಬಂಧದಲ್ಲಿ ನಾವು ಸಂಬಂಧವನ್ನು ಉಳಿಸಿಕೊಳ್ಳಲು ತಲೆಬಾಗಿದರೆ ಪ್ರತಿ ಸಾರಿ ತಲೆಬಾಗುತ್ತೇವೆ ಎಂದು ತಪ್ಪು ತಿಳುವಳಿಕೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಯಾರಾದರೂ ಬೇರೆಯವರು ನಮಗೆ ಮೋಸ ಮಾಡಿದರೆ ಅವರ ಜೊತೆ ಜಗಳ ಮಾಡುತ್ತೇವೆ. ಅದೇ ನಮ್ಮೋರೇ ನಮಗೆ ಮೋಸ ಮಾಡಿದಾಗ ಮೌನವಾಗಿ ಉಳಿದು ಬಿಡುತ್ತೇವೆ. ಎಂಥ ಗೆಳೆತನದಿಂದ ದೂರವಿರಬೇಕು ಅಂದರೆ, ಮುಂದೆ ಸಕ್ಕರೆ ಹಾಗೆ ಮಾತನಾಡಿ ಹಿಂದೆ ಕೆಲಸವನ್ನು ಹಾಳು ಮಾಡುವ ಗೆಳೆತನದಿಂದ. ಇವರು ಹೇಗೆ ಎಂದರೆ ಒಳಗೆ ವಿಷ ತುಂಬಿಕೊಂಡು ಮೇಲೆ ಅಮೃತ ತುಂಬಿರೋ ಹಾಗೆ ಇರುತ್ತಾರೆ. ಒಂದು ಕನಸನ್ನು ಕಂಡರೆ ಅದಕ್ಕೆ ನೂರಾರು ವಿಘ್ನಗಳು ಬರುತ್ತವೆ. ಆದರೆ ಆ ಕ್ಷಣ ತುಂಬ ಸುಂದರವಾಗಿರುತ್ತದೆ ಸ್ನೇಹಿತರೆ. ಯಾವಾಗ ನಿಮ್ಮ ಯಶಸ್ಸು ಸದ್ದು ಮಾಡಲು ಶುರು ಮಾಡುತ್ತೋ, ಈ ಕಲಿಯುಗದಲ್ಲಿ ನಮಗಿರುವ ಕಷ್ಟಗಳಿಗಿಂತ ಮತ್ತೊಬ್ಬರ ಸಂತೋಷವನ್ನು ನೋಡಿ ದುಃಖಿಸುವವರೇ ಜಾಸ್ತಿ ಇದ್ದಾರೆ. ಜೀವನದಲ್ಲಿ ಸಮಯದೊಂದಿಗೆ ಬದಲಾವಣೆ ಎನ್ನುವುದು ತುಂಬಾ ಅವಶ್ಯವಾಗಿರುತ್ತೆ. ಯಾಕೆಂದರೆ ಸಮಯ ಬದಲಾವಣೆಯನ್ನು ಕಲಿಸುತ್ತದೆ ಹೊರತು ಸ್ಥಿರವಾಗಿರುವುದನ್ನಲ್ಲ. ಸಮಸ್ಯೆಗಳನ್ನು ನಾವು ಯಾವ ರೀತಿ ತೆಗೆದುಕೊಳ್ಳುತ್ತೇವೆ ಎನ್ನುವುದರ ಮೇಲೆ ನಿರ್ಧಾರವಾಗುತ್ತದೆ. ಯಾಕೆಂದರೆ ಸಮಸ್ಯೆಗಳು ನಮ್ಮನ್ನು ದುರ್ಬಲಗೊಳಿಸಲು ಬರುವುದಿಲ್ಲ, ಬಲಿಷ್ಠಗೊಳಿಸಲು ಬರುತ್ತವೆ. ನೀವು ಒಬ್ಬರೇ ಇದ್ದಾಗ ನಿಮ್ಮ ವಿಚಾರಗಳ ಮೇಲೆ ಹಿಡಿತವಿರಬೇಕು. ಎಲ್ಲರೊಂದಿಗೆ ಇದ್ದಾಗ ಮಾತಿನ ಮೇಲೆ ಹಿಡಿತವಿರಬೇಕು. ಸಂಬಂಧಗಳು ಹೊಲಿಗೆಯ ಭಾವನೆಗಳಿಂದ ಆಗಿರುತ್ತದೆ, ಅಷ್ಟು ಸುಲಭವಾಗಿ ಹರಿಯುವುದಿಲ್ಲ. ಅದೇ ಸ್ವಾರ್ಥದಿಂದ ಆಗಿದ್ದರೆ ಅದು ಜಾಸ್ತಿ ಬಾಳುವುದಿಲ್ಲ.
ಪರಿಸ್ಥಿತಿ ನಿಮ್ಮನ್ನು ಎಷ್ಟು ಹೊಡೆಯುತ್ತವೆಯೋ ಅಷ್ಟೇ ನಿಮ್ಮನ್ನು ಗಟ್ಟಿಗೊಳಿಸುತ್ತವೆ. ಜೀವನದಲ್ಲಿ ಜಾಸ್ತಿ ಸಂಬಂಧಗಳ ಅವಶ್ಯಕತೆ ಇರೋದಿಲ್ಲ, ಆದರೆ ಇರೋ ಸಂಬಂಧಗಳಲ್ಲಿ ಜೀವನ ಇದ್ದರೆ ಸಾಕು. ಪ್ರತಿ ಮುಂಜಾನೆ ಹೊಸ ಷರತ್ತುಗಳನ್ನು ತೆಗೆದುಕೊಂಡು ಬರುತ್ತದೆ ಮತ್ತು ಸಂಜೆ ಹೊಸ ಅನುಭವವನ್ನು ಕೊಟ್ಟು ಹೋಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ವಿಡಿಯೋಗಳನ್ನು ನಾವು ಕೇಳೋಣ. ನಮಸ್ತೆ ಸ್ನೇಹಿತರೆ.